ಹಾಂ, ಕಳ್ಸಿದ್ದೀನಪ್ಪ, ಲೊಕೇಶನ್ ಕಳ್ಸಿ ನೋಡು. ಹಾಂ, ಒಂದು ಟೆನ್ ಮಿನಿಟ್ಸ್ ಆಗುತ್ತಾ? ಸರಿ ಸರಿ, ಬಾಯ್ ಬಾಯ್. ನನಗೆ ಒಂದು ಹೆಲ್ಪ್ ಮಾಡು. ಈ ನನ್ನ ಆಫೀಸ್ ಫ್ರೆಂಡ್ ಮೋಹನ್ ಬರ್ತಾ ಇದ್ದಾನೆ, ಅವ್ನು ಬಂದಾಗ ಒಂಚೂರು ನೀನು ನನಗೆ ಹೆದರ್ದಂಗೆ ನಾಟಕ ಆಯ್ತಾ? ಹಾಂ, ಅವ್ನು ಹೋದ್ಮೇಲೆ ನಿಂಗೆ ಏನು ಬೇಕು ನಾನು ಕೆಲಸ ಮಾಡ್ಕೊಡ್ತೀನಿ. ಪಾತ್ರೆ ತೊಳ್ಕೊಡ್ತೀನಿ, ನೆಲ ಒರೆಸ್ಕೊಡ್ತೀನಿ, ತರಕಾರಿ ಹಚ್ಕೊಡ್ತೀನಿ, ಏನು ಕೆಲಸ ಹೇಳಿದ್ರು ಮಾಡ್ತೀನಿ. ಒಟ್ಟು ಅವ್ನು ಬಂದಾಗ ಶ್ರೀಗೆ ಅವನ ಹೆಂಡತಿ ಮನೇಲಿ ತುಂಬ ಹೆದರ್ತಾಳೆ ಅಂತ ಅವನು ಅನ್ಕೊಬೇಕಷ್ಟೆ, ಓಕೆನಾ? ಹ್ಞೂ
ಹ್ಞೂ ಸರಿ, ನೋಡೋಣ. ಆದರೆ ಒಂದೊಂದ್ಸಲ ನೀವು ಕರೆದಾಗ ಒಂದೊಂದು ಸಾವಿರ ರೂಪಾಯಿ ಚಾರ್ಜ್ ಆಗುತ್ತೆ, ನೆನಪಿರಲಿ.
ಹ್ಞೂ
ನಾನು ಒಂದೊಂದು ಸಲ ಹೆದ್ರದಾಗಲೂ ಒಂದೊಂದು ಸಾವಿರ ರೂಪಾಯಿ ಎಕ್ಸ್ಟ್ರಾ ಆಗುತ್ತೆ. ಓಕೆ ಇದ್ರೆ ಓಕೆ.
ಓಹ್, ಬಂದ ಅಂತ ಕಾಣುತ್ತೆ. ಹೇಯ್ ಮೋಹನ, ಬಾಬಾ, ಯಾಕೆ ಲೇಟು?
ಏ ಹಾಯ್ ಶ್ರೀ, ಆರಾಮ? ನಾನೊಬ್ಬನೇ ಅಂತ ಸತ್ಯನ ಕರ್ಕೊಂಬಂದೆ ಕಣೋ.
ಹಾಂ, ಸತ್ಯನ ಬಂದನ? ಹಾಯ್ ಸತ್ಯ, ಬಾ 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 ಬಾ, ಕೂತ್ಕೋ. ಖುಷಿ ಆಯ್ತಪ್ಪ ಬಂದಿದ್ದು. ಮತ್ತೆ ಓಯ್, ಕಾಫಿ ಮಾಡ.
ಹಾಂ ಸರಿ ರೀ, ಆಯಿತು. ಒಂದು ಸಾವಿರ.
ಹ್ಞೂ ಓಕೆ. ಓಯ್, ಪಕೋಡ ಪಕೋಡ ಮಾಡು.
ಹಾಂ ಸರಿ ರೀ, ಆಯಿತು.
ಹಾಂ, ಹೆಂಗೆ ಭಯ ಭಯ.
ಎರಡು ಸಾವಿರ.
ಓಕೆ ಶ್ರೀ, ಹೊರಡ್ತೀವಿ.
ಏ ಇಲ್ಲ, ಡಿನ್ನರ್ ಮಾಡ್ಕೊಳಲ್ವಾ?
ಇಲ್ಲ ಶ್ರೀ, ಯಾಕೆ ತೊಂದರೆ, ಇನ್ನೊಂದ್ಸತಿ ಬರ್ತೀವಿ.
ಡಿನ್ನರ್ ರೆಡಿ ಮಾಡ.
ಏ ಇಲ್ಲ, ಇನ್ನೊಂದ್ಸತಿ ಬರ್ತೀವಿ.
ಇಲ್ಲ, ಹೋಗ್ಲೇಬೇಕಂಗಾರೆ.
ಹಾಂ,
ಏ, ಒಂಚೂರು ಕೆಳಗಡೆ ಗ್ರೌಂಡ್ ಬಿಟ್ಟು ಬರ್ತೀನಾ, ಓಕೆನಾ? ಓ ದೇವ್ರೇ, ನನ್ನ ಫ್ರೆಂಡ್ಸ್ ಬರೋದು ಸಾಕು, ನೀನು ಹೆದ್ರದು ಸಾಕು ಮಾರೈತಿ. ಒಟ್ಟು ಎಷ್ಟು? ಎರಡು ಸರಿ ಅಲ್ಲ? ಒಟ್ಟು ಎಷ್ಟು ಸರಿ ಹೆದ್ರಿದ್ ನೀನು? ಸಾವಿರ, ಎರಡು ಸಾವಿರದ ಐನೂರು, ಮೂರು ಸಾವಿರ ಇದೆ. ಹಾಂ.
Thank you. ಮುಂದಿನ ವಾರನೂ ಫ್ರೆಂಡ್ಸ್ನ ಕರ್ಕೊಂಡು ಬನ್ನಿ. ದಿನ ಹೆದರ್ಕೊಳ್ಳಲ್ಲ ನಿಮಗೆ.
ಬೇಡ ತಾಯಿ, ನಾನೇ ಹೆದರ್ಕೊಂಡಿರ್ತೀನಿ.